ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆಯಲು ಪ್ರಯತ್ನಿಸಿದ ವಕೀಲನ ಮೇಲೆ ಕ್ರಮ ಜರುಗಿಸುವಂತೆ ತುಮಕೂರು ಜಿಲ್ಲಾ ಒಳ ಮೀಸಲಾತಿ ಹೋರಾಟಗಾರರು ಹಾಗೂ ಪ್ರಗತಿಪರ ಹೋರಾಟಗಾರರು ಸೇರಿದಂತೆ ವಕೀಲ್ ರಾಕೇಶ್ ಕಿಶೋರ್ ಅವರ ವಿರುದ್ಧ ಘೋಷಣೆ ಕೂಗಿ ತುಮಕೂರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಹಿರಿಯ ಹೋರಾಟಗಾರರಾದ ದೊರೈರಾಜು ಮಾತನಾಡಿ, ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮುಖ್ಯ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಮೇಲೆ ಕಲಾಪ ನಡೆಯುವಾಗ ಹಿರಿಯ ವಕೀಲರಾದ ಸನಾತನಿ ರಾಕೇಶ್ ಕಿಶೋರ್ ರವರು ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸೆಯಲು ಪ್ರಯತ್ನಿಸುತ್ತಿರುವುದನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಸಂವಿಧಾನದಲ್ಲಿ ನಂಬಿಕೆ, ಗೌರವ ಇರುವ ಮಾನವೀಯತೆ, ಜಾತ್ಯತೀತ ಎಲ್ಲಾ ಮನಸ್ಸುಗಳು ಈ ಮೂಲಕ ಉಗ್ರವಾಗಿ ಖಂಡಿಸುತ್ತೇವೆ ಎಂದು ಮಾತನಾಡಿದರು. ಸಂವಿಧಾನದ ಮುಖ್ಯವಾದ ಹುದ್ದೆಯಲ್ಲಿ ಇರುವುದನ್ನು ಸಹಿಸಲಾಗದೆ ವಕೀಲ ರಾಕೇಶ್ ಕಿಶೋರ್ ಅವರು ಅನಾಗರಿಕ ಕೃತ್ಯ ಎಸಗಿದ್ದಾರೆ. ವ್ಯವಸ್ಥಿತವಾಗಿ ಕೆಲಸ ಮಾಡುತ್ತಿರುವುದು ನಿಶ್ಚಲವಾಗಿದೆ. ಆದ್ದರಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜಾತ್ಯತೀತ ತತ್ವದಲ್ಲಿ ಸಂವಿಧಾನದ ಬಗ್ಗೆ ನಂಬಿಕೆ, ಗೌರವ ಇರುವ ಯಾವುದೇ ವ್ಯಕ್ತಿ, ಸಂಘ ಸಂಸ್ಥೆಗಳು ಈ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿ ಖಂಡಿಸುತ್ತೇವೆ. ಇಂತಹ ಘನಘೋರ ಕೃತ್ಯದ ಎಸಗಿರುವಂತಹ ಸನಾತನಿ ಉಗ್ರಗಾಮಿ ವಕೀಲನನ್ನ ಈ ಕೂಡಲೇ ಬಂಧಿಸಿ ಜೈಲಿಗಟ್ಟಬೇಕು ಎಂದು ಹಾಗೂ ಇಂತಹ ಹೀನ ಕೃತ್ಯಗಳು ಪುನರಾವರ್ತನೆಯಾಗದಂತೆ ಸರ್ಕಾರ ಎಚ್ಚರ ವಹಿಸಬೇಕು ಎಂದು ತುಮಕೂರು ಜಿಲ್ಲಾ ಒಳ ಮೀಸಲಾತಿ ಹೋರಾಟ ಸಮಿತಿಯು ಒತ್ತಾಯಿಸುತ್ತದೆ ಎಂದು ಮಾತನಾಡಿ, ಈತನ ಮೇಲೆ ಕಾನೂನು ರೀತಿ ಕಠಿಣ ಶಿಕ್ಷೆ ಆಗಬೇಕು ಎಂದು ತುಮಕೂರು ಎಡಿಸಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ವರದಿ ನರಸಿಂಹರಾಜು.
ಮುಖ್ಯ ನ್ಯಾಯ ನ್ಯಾಯಾಧೀಶರು ಕಲಾಪ ನಡೆಸುವಾಗ ಬೂಟ್ ಎಸೆಯಕ್ಕೆ ಬಂದಾಗಲೂ ಕೂಡ ನಾವು ಕ್ಷಮಿಸಿ ಅವ್ರ ಮೇಲೆ ಮೊಕದ್ದಮೆ ಹೂಡಬೇಡಿ ಅಂತ ಹೇಳೋ ಅಂಥ ಅಂತಃಕರಣ ಯಾವುದೇ ಒಬ್ಬ ಸ್ಥಳ ಸಮುದಾಯದ ಮನಸ್ಸುಗಳು ಹೆಂಗೆ ಮಾನವೀಯತೆಗೆ ಮಿಡಿತವೆ ಅನ್ನೋದಕ್ಕೆ ಅವರ ನಡವಳಿಕೆ ಕಾರಣ. ಆದರೆ ಇಲ್ಲಿ ಅವರ ಮಾನವೀಯ ಮುಖ ಅಲ್ಲ ನಮಗೆ ಬೇಕಿರೋದು. ನೂರ ನಲವತ್ತು ಕೋಟಿ ಭಾರತೀಯರ ಪ್ರತಿಭೆ ಪ್ರತಿ ಪ್ರತಿನಿಧಿಯಾಗಿ ಅವರು ನಮ್ಮ ಸಂವಿಧಾನ ಎತ್ತಿಡಿತಾ ಇರೋದು. ಆ ಕಾರಣದಿಂದ ಅವರು ಏನೇ ಹೇಳಿದ್ರು ಸುಮೋಟೋ ತ ಕೇಸ್ ದಾಖಲು ಮಾಡಿ ಅವ್ರ ಮೇಲೆ ಉಗ್ರವಾದ ಕ್ರಮ ಜರುಗಿಸಬೇಕು ಅಂತ ಎಲ್ಲ ಪ್ರಗತಿಪರ ಮಾನವೀಯ ಮೌಲ್ಯಗಳನ್ನ ಎತ್ತಿಡಿಯ ಸಂವಿಧಾನದ ಬಗ್ಗೆ ಗೌರವ ಇರೋಂಥ ಎಲ್ಲ ಹೋರಾಟಗಾರರು, ಚಿಂತಕರು, ಪ್ರಗತಿಪರ ಮನಸ್ಸುಗಳು ನಾವು ಉಗ್ರವಾಗಿ ಖಂಡಿಸ್ತಾನ ಕೇಂದ್ರ ಸರ್ಕಾರನ ಮತ್ತು ಘನತೆವೆತ್ತ ರಾಷ್ಟ್ರಪತಿಗಳಲ್ಲಿ ನಾನು ಒತ್ತಾಯ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.
ಇಡೀ ದೇಶವೇ ಬೆಚ್ಚಿ ಬೀಳುವಂಥದ್ದು, ನಾಗರಿಕ ಪ್ರಜ್ಞೆ ಇರುವಂಥ ಎಲ್ಲ ಜನರಿಗೂ ಕೂಡ ಬಹಳ ಆತಂಕ ಹುಟ್ಟಿಸುವಂಥ ಘಟನೆ ಆಗಿದ್ರೂ ಕೂಡ ಈ ದೇಶದ ಆಡಳಿತ ಚುಕ್ಕಾಣಿ ಇಟ್ಕೊಂಡಿರೋಂಥ ಪ್ರಧಾನಮಂತ್ರಿಗಳು ಮೌನ ವಹಿಸಿರೋದು ಅಥವಾ ಸಾಂಕೇತಿಕ ಈ ಥರ ಮಾಡಿರೋದು ಒಂದು ಮತಾಂಧ ಸರ್ಕಾರದ ಧೋರಣೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಮತಾಂಧತೆಯನ್ನ ಹೆಚ್ಚು ಮಾಡಿ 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 ಇಂಥ ಸ್ಥಿತಿಗೆ ಅವರು ಕಾರಣರಾಗಿದ್ದಾರೆ. ಅದು ವ್ಯಕ್ತಿ ಆಗಿರ್ಬೋದು, ಸಂಘಟನೆ ಆಗಿರ್ಬೋದು, ಎಲ್ಲ ಈ ಮತೀಯ ಸಂಘಟನೆಗಳು ಇಡೀ ದೇಶದಲ್ಲಿ ಈ ಥರ ಒಂದು ಜಾತಿ ಶ್ರೇಷ್ಠತೆ ಅಹಂಕಾರವನ್ನ, ಕನಿಷ್ಠ ಜಾತಿ ಕನಿಷ್ಠ ಅಂತ ಹೇಳಿ ಅವಮಾನ ಮಾಡುವಂಥ ವಾತಾವರಣವನ್ನ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಇದು ಮುಂದೆ ಎಷ್ಟು ಮಟ್ಟಿಗೆ ಆಗುತ್ತೆ ಅನ್ನುವಂಥ ಆತಂಕ ಈ ದೇಶದ ನಾಗರಿಕರಲ್ಲಿ ಉಂಟಾಗ್ತಾ ಇದೆ. ಹಾಗಾಗಿ ಕೂಡಲೇ ಈ ಕ್ರಮ, ನ್ಯಾಯಾಂಗದ ಬಗ್ಗೆ, ಘನತೆ ಕುಸಿತಿರೋ ಬಗ್ಗೆ ಕೂಡಲೇ ಕ್ರಮ ತಗೋಬೇಕು. ಮತ್ತೆ ಇದು ಈ ಕ್ರಮ ಇಡೀ ದೇಶದ ನಾಗರಿಕರಿಗೆ ಒಂದು ಸಂದೇಶ ಕೊಡಬೇಕು. ಯಾರು ಈ ಮತಾಂಧತೆಯನ್ನ, ಜಾತೀಯತೆಯನ್ನ ಪ್ರಚೋದನೆ ಮಾಡಿ ವ್ಯಕ್ತಿಗಳ ಮೇಲೆ ಈ ಹಲ್ಲೆ ಮಾಡುವಂಥದ್ದು, ಸಮೂಹಗಳ ಮೇಲೆ ಹಲ್ಲೆ ಮಾಡುವಂಥದ್ದು ಮಾಡ್ತಾರೆ, ಅವ್ರಿಗೆ ಕಠಿಣ ಶಿಕ್ಷೆ ವಿಧಿಸ್ತೇವೆ, ಸಂವಿಧಾನ ಇಲ್ಲಿ ಆಡಳಿತ ಮಾಡ್ತಾ ಇದೆ ಅನ್ನುವಂಥ ಸಂದೇಶವನ್ನು ಕೊಡಬೇಕು. ಇದು ಕೊಡದೇ ಇದ್ರೆ ಇದು ವ್ಯಕ್ತಿಯ ಆಡಳಿತ ಆಗುತ್ತೆ, ಸರ್ವಾಧಿಕಾರ ಆಡಳಿತ ಆಗ್ತದೆ, ಸನಾತನಿಗಳ ಆಡಳಿತ ಆಗ್ತದೆ. ಅದನ್ನ ಇದು ತುಳಿತಕ್ಕಾದಂಥ ಜನ, ಈ ದೇಶದ ಪ್ರಜ್ಞಾವಂತ ನಾಗರಿಕರು ಖಂಡಿತ ಸಹಿಸಕ್ಕೆ ಸಾಧ್ಯ ಇಲ್ಲ. ಅವರ ತಾಳ್ಮೆಯನ್ನ ಸರ್ಕಾರ ಪರಿ ಪರಿಶೀ ಪರೀಕ್ಷೆ ಮಾಡಕ್ ಹೋಗ್ಬಾರ್ದು. ಕೂಡಲೇ ಅವನ ಮೇಲೆ ಕ್ರಮ ತಗೋಬೇಕು. ಮತ್ತೆ ಇಡೀ ಈ ಥರದ ಪ್ರಚೋದನೆಗಳೇನಿದ್ದಾವೆ, ಮತವನ್ನ, ಜಾತಿಯನ್ನ, ಧರ್ಮವನ್ನ ಪ್ರಚೋದನೆ ಮಾಡುವಂಥ ಮತಾಂಧತೆ ಏನಿದೆ ಅದನ್ನ ನಿಯಂತ್ರಣ ಮಾಡುವಂಥ ಒಂದು ಸಾಮಾಜಿಕ ವಾತಾವರಣವನ್ನ ಎಲ್ಲರೂ ಸೇರಿ ನಿರ್ಮಾಣ ಮಾಡುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ. ಹಾಗಾಗಿ ನಾವು ಒತ್ತಾಯ ಮಾಡ್ತೇವೆ, ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಕ್ ಹೋಗ್ಬೇಡಿ. ಇದು ಒಳ್ಳೇದಲ್ಲ, ದೇಶಕ್ಕೂ ಒಳ್ಳೇದಲ್ಲ, ಸಮಾಜಕ್ಕೂ ಒಳ್ಳೇದಲ್ಲ. ಇದರ ಮೇಲೆ ನಿಯಂತ್ರಣ ಮಾಡಬೇಕು. ಈಗ ಶೂ ಎಸೆದಂಥವರ ಮೇಲೆ ಕಠಿಣವಾದ ಕ್ರಮನ ತಗೋಬೇಕು ಅಂತೇಳಿ ನಾನು ಈ ಮೂಲಕ ಎಲ್ಲರ ಪರವಾಗಿ ಒತ್ತಾಯ ಮಾಡ್ತೇನೆ.